ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೇನೆ ಸಣ್ಣ ಕಪ್ಪಲ್ಲಿ. ಮತ್ತು ಇಲ್ಲಿ ನಾನು ಕಡಲೆಬೇಳೆ ಇಟ್ಕೊಂಡಿದ್ದೇನೆ, ಹೆಸರು ಬೇಳೆ ಇಟ್ಕೊಂಡಿದ್ದೇನೆ, ತೊಗರಿ ಬೇಳೆ ಇಟ್ಕೊಂಡಿದ್ದೇನೆ. ಇದರಲ್ಲಿ ಈ ಒಂದು 4 ಐಟಮ್ನಲ್ಲಿ ಬೆಳಗ್ಗೆ ಒಂದು ತುಂಬ ಹೆಲ್ದಿಯಾದಂಥ ಒಂದು ಬ್ರೇಕ್ಫಾಸ್ಟ್ ಮಾಡಿ ತೋರಿಸ್ತೀನಿ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗ ನೋಡಿರಿ, ಇಲ್ಲಿ ನಾನಿದು ಒಂದು ಕಪ್ಪು ಅಕ್ಕಿಯನ್ನು ಹಾಕೋತಾ ಇದ್ದೇನೆ. ಮತ್ತು ಇವಾಗ ಇದರೊಳಗೆ ಇಟ್ಟು ಹಾಕತ್ತೀನಿ ರೀ. ಇದರೊಳಗೆ ನೋಡಿರಿ, ಇದು ಒಂದು ಕಪ್ನಷ್ಟು ತೊಗರಿಬೇಳೆ. ಈಗ ನೋಡಿರಿ, ಒಂದು ಕಪ್ನಷ್ಟು ಕಡಲೆಬೇಳೆ. ತುಂಬ ಹೆಲ್ದಿ ಮತ್ತು ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಇಲ್ಲಿ ಕಡಲೆಬೇಳೆ ತೊಗೊಂಡು ಇವಾಗ ಹೆಸರುಬೇಳೆ ತೊಗೋತೀನಿ. ಈಗ ನೀವು ನೋಡ್ಬೋದು ರೀ, ನಾನು ಹೆಸರುಬೇಳೆನೂ ಸಹ, ಇದು ನಮಗೆ ಹೆಸರುಬೇಳೆ ಪ್ರೋಟೀನು ಮತ್ತು ಫೈಬರು ಚೆನ್ನಾಗಿ ಕೊಡುತ್ತೆ ರೀ. ಹಾಗಾಗಿ ಮತ್ತು ನಮ್ಮ ದೇಹವನ್ನು ತಂಪಾಗಿರಿಸುತ್ತೆ ಹೆಸರುಬೇಳೆ. ಹಾಗಾಗಿ ನಾನು ಇಲ್ಲಿ ಒಟ್ಟಿಗೆ ನೋಡಿರಿ, ಕಡಲೆಬೇಳೆ ಒಂದು ಕಪ್ಪು, ತೊಗರಿಬೇಳೆ ಒಂದು ಕಪ್ಪು, ಮತ್ತು ಅಕ್ಕಿ ಒಂದು ಕಪ್ಪು, ಹೆಸರು ಬೇಳೆ ಒಂದು ಕಪ್ಪು. ಇವು ನೋಡಿರಿ, ನಾವು ತಿಂಡಿ ಮಾಡ್ಕೋಬೇಕಂತಂದರೆ ನಾವು ಒಂದು 3 ಅವರ್ಸ್ಲಿಂದ 4 ಅವರ್ಸ್ ತನಕ ನೆನೆಸಿದ್ರೆ ಸಾಕು. ಇಲ್ಲ ನಮಗೆ ಬೆಳಗ್ಗೆ ನೆನೆಸ್ಲಿಕ್ಕೆ ಟೈಮ್ ಇಲ್ಲ ಅಂತಂದರೆ ಇದು ರಾತ್ರಿ ನೆನೆಸ್ಬಿಟ್ಟು ನೀವು ಬೆಳಗ್ಗೆ ರುಬ್ಬಿ ಒಂದು 15ರಿಂದ 20 ನಿಮಿಷ ಬಿಡಬೇಕು ಸ್ವಲ್ಪ ಇದು ಪರ್ಮನೆಂಟ್ ಆಗೋಕ್ಕೆ. ಪರ್ಮನೆಂಟ್ ಆಗೋಕ್ಕೆ ಬಿಟ್ಟ ಮೇಲೆ ಆಮೇಲೆ ಮಾಡಿರಿ, ಅವಾಗೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಏನು ವೀಡಿಯೋಗಳು ಮಾಡ್ತೀವಲ್ಲ ಅವೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀವಿ, ಏನು ನ್ಯೂಟ್ರಿಷನ್ ಇದೆ ಅಂಥೇಳಿ ನೀವು ನೋಡ್ಬೋದು. ಅಲ್ಲಿ ನಿಮಗೆ ಇದ್ರದ್ದು ಡೀಟೇಲ್ಸ್ ಎಲ್ಲ ಇರುತ್ತೆ. ಪ್ರತಿಯೊಂದೂ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ನೋಡ್ಬೋದು. ನಾನು ಇವಾಗೆಲ್ಲ ಅಂದರೆ ಇದು ನನಗೆ ಇದು ನೋಡಿರಿ, ಸಾಯಂಕಾಲಕ್ಕಾದ್ರೂ ಮಾಡ್ಕೋಬೋದು, ಬೆಳಗ್ಗೆಗಾದ್ರೂ ಮಾಡ್ಕೋಬೋದು. ನಮಗೆ ಟೈಮ್ ಇಲ್ಲ ಅಂತನೋರು ನೀವು ರಾತ್ರಿ ನೆನೆಸಿಟ್ರೂ ಆಗುತ್ತೆ. ಈಗ ನೋಡ್ಬೋದು, ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಉದ್ದಿನ ಅದು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ ರೀ. ಇದು ಮೆಂತ್ಯ ಇದೆ ನೋಡ್ಬೋದು ನೀವು. ಮೆಂತ್ಯ ಕಾಳು ಯಾಕಂತಂದ್ರೆ ನೋಡಿರಿ, ನಮಗೆ ಇದು ತುಂಬ ಆರೋಗ್ಯಕರವಾದಂಥದ್ದು. ಯಾಕಂದರೆ ನಮಗೆ ಕಾಲು ನೋವು, ಕೈ ನೋವು, ಮಂಡಿ ನೋವು ಇದ್ರೂ ಸಹ ನಮ್ಮ ಶುಗರ್ ಲೆವೆಲನ್ನು ಬ್ಯಾಲೆನ್ಸ್ನಲ್ಲಿಡುತ್ತೆ. ಮತ್ತು ನಮಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯ ಒಂದು ಇದು ಮೆಂತ್ಯ ಕಾಳನ್ನು ಹಾಕಿದ್ದೇನೆ. ಇವಾಗ ನಾನು ತೊಳೆದು ಇಟ್ಟು ಈಗ 4-5 ಅವರ್ಸ್ ಬಿಟ್ಟಾದಮೇಲೆ ನಾನು ಇದಕ್ಕೆ ಸಾಯಂಕಾಲ ಸ್ನ್ಯಾಕ್ಸ್ ಥರ ಮಾಡ್ಕೊಳಕ್ಕಂಥೇಳಿ ಇದನ್ನು ಈ ಥರ ಮಾಡಿದ್ದೀನಿ. ಇವಾಗ ನಾನು ಇದನ್ನು ವಾಶ್ ಮಾಡ್ತೀನಿ ರೀ. ಈಗ ನೋಡ್ಬೋದು ರೀ, ನಾನೊಂದು 3-4 ಸಲ ಇದನ್ನು ವಾಶ್ ಮಾಡ್ಕೊಂಡು ಈ ಥರ ಇಟ್ಕೊಂಡಿದ್ದೇನೆ. ಇದನ್ನು ಮುಚ್ಚಳ ಮುಚ್ಚಿ ನಾನು ಒಂದು 4-5 ಅವರ್ಸು ಬಿಡ್ತೀನಿ. ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು 3 ಅವರ್ಸ್ ಆದ್ರೂ ನೆನೆಸ್ಕೋಬೇಕಾಗತ್ತೆ ರೀ. ನಾನಿವಾಗ ಮುಚ್ಚಿಡ್ತಾ ಇದ್ದೀನಿ. ಇವಾಗ ನೀವು ನೋಡ್ಬೋದು, ನಾನು ಇದನ್ನು ಒಂದು 4-5 ಅವರ್ಸ್ ನೆನೆಸಿದ್ದು ನೋಡಿರಿ. ಈಗ ಒಂದು ಅರ್ಧ ಗಂಟೆಗಿಂತ ಮುಂಚೆ ಸ್ವಲ್ಪ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 4, ಸ್ವಲ್ಪ ಒಂದು 3 ಚಮಚದಷ್ಟು ಇದು ಹಾಕ್ಕೊಂಡಿದ್ದೇನೆ ಧನಿಯಾ ಕಾಳು. ಇದನ್ನು ನಾವೀಗ ರುಬ್ಬಬೋದು. ನಮಗೆ ಇದು ತುಂಬ ಹೆಲ್ದಿಯಾದಂಥ ಒಂದು ಬ್ರೇಕ್ಫಾಸ್ಟು, ತುಂಬ ಈಸಿ ಆಗುವಂಥದ್ದು ಬ್ರೇಕ್ಫಾಸ್ಟ್ ಇದು. ಈಗ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ನಮ್ಮದು ಇದೆಲ್ಲ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೋತೀನಿ. ಈಗ ನೋಡ್ಬೋದು ನಮ್ಮದು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ಕೊಳ್ಳಿ. ಇದು ತುಂಬ ತೆಳುವು ಮಾಡೋದಿರಲ್ಲ ರೀ, ಸ್ವಲ್ಪ ನಮಗೆ ಬ್ಯಾಟರ್ ಇದು ಗಟ್ಟಿನೇ ಇರಬೇಕು. ಈಗ ನೋಡೋಣ ರೀ, ನಮ್ಮದು ಸ್ವಲ್ಪ ತರಿ ತರಿ ಆಗಿದೆ. ಇದಕ್ಕೆ ಒಂದು 4 ಲೋಟದಷ್ಟು ನೀರನ್ನು ಹಾಕಿ ನಾನು ಇದು ಮಿಕ್ಸಿ ಮಾಡ್ಕೊತೀನಿ. ಈಗ ನೋಡ್ಬೋದು, ನಾವು ಸ್ವಲ್ಪ ನೀರು ಹಾಕಿ ಇದನ್ನು ಇದು ರುಬ್ಕೊಂಡಿದ್ದೀನಿ ನೋಡಿರಿ. ಈ ಥರನೇ ಇರಬೇಕಾಗತ್ತೆ. ಇದು ತುಂಬ ತರಿ ತರಿನೂ ಇಲ್ಲ, ಇದನ್ನೂ ಇಲ್ಲ. ನೋಡ್ಬೋದು, ಸ್ವಲ್ಪ ಇದು ಬಾಂಬೆ ರವೆ ಬರುತ್ತೆ ನೋಡಿರಿ, ಆ ಥರನೇ ಬರುತ್ತೆ. ತುಂಬ ನೈಸ್ನೂ ಆಗೋದಿಲ್ಲ. ಇದು ನಮಗೆ ಇವಾಗ ರೆಡಿ ಆಗಿದೆ. ಇವಾಗ ನೋಡ್ಬೋದು, ನಾನು ಇನ್ನೊಂದು ರೌಂಡ್ ಹಾಕ್ಕೊಂಡಿದ್ದೀನಿ ರೀ. ಈಗ ನೋಡಿರಿ, ನಾನು ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾವು ಉಪ್ಪು ಹಾಕಲಿಲ್ಲ ರೀ, ಹಾಗಾಗಿ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ನಮ್ಮದು ಇದು ರೆಡಿ ಆಗಿದೆ. ಇವಾಗ ನೋಡ್ಬೋದು ನಮ್ಮದು ಬ್ಯಾಟರ್ ರೆಡಿ ಆಗಿದೆ ರೀ. ಇವಾಗ ನಾನೊಂದು ಸ್ವಲ್ಪನೇ ಇದಕ್ಕೆ ಸೋಡಾವನ್ನು ಬೆರೆಸ್ತಾ ಇದ್ದೇನೆ. ಅಂದರೆ ಇದು ನಮಗೆ ಒಳಗೆ ಕ್ರಿಸ್ಪಿಯಾಗಿ ಮತ್ತು ಚೆನ್ನಾಗಿ ಬೇಯಬೇಕು. ಹಾಗಾಗಿ ನಾನಿದನ್ನು ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ರೀ. ಈಗ ಇದಕ್ಕೇನು ಮಿಕ್ಸ್ ಮಾಡೋದು ಬೇಡ. ಈಗ ಒಂದು 15 ನಿಮಿಷಗಳ ಕಾಲ ಇದನ್ನು ನಾವು ಹಾಗೆ ಬಿಡೋಣ. ಆಮೇಲೆ ನಮಗೆ ದೋಸೆ ಹಾಕೋಕ್ಕೆ ಬರುತ್ತೆ. ಈಗ ನೋಡ್ಬೋದು, ಒಂಚೂರು ನಾನು ಇದಕ್ಕೆ ಅರಿಶಿನವನ್ನು ಸೇರಿಸ್ತಾ ಇದ್ದೀನಿ ರೀ. 1/4 ಸ್ಪೂನಷ್ಟು ಅರಿಶಿನ ಸಾಕು, ತುಂಬ ಜಾಸ್ತಿನೂ ಬೇಡ. ಈಗ ನೋಡ್ಬೋದು ರೀ, ನಮ್ಮದು ಹಿಟ್ಟು ಇವಾಗ 20 ಮಿನಿಟ್ಸ್ ಆಗಿದೆ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಈ ಥರ ಇದು ಕರೆಕ್ಟಾಗಿದೆ ನಮಗೆ. ನೀವು ಬೇಕಿದ್ದರೆ ಇದಕ್ಕೆ ರುಬ್ಬಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದಾಗಿತ್ತು. ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದೇನೆ ರೀ. ಇದು ನಾವು ಆಮೇಲೆ ದೋಸೆ ಹಾಕೋಣ. ಇದು ಈಗ ಇದಕ್ಕೆ ಒಂದು ಚಟ್ನಿ ಮಾಡೋಣ್ರಿ. ತುಂಬ ಬೇಗ ಆಗುವಂಥ ಒಂದು ಚಟ್ನಿ. ಇಲ್ಲಿ ನೋಡ್ಬೋದು, ಒಂದು ಸ್ವಲ್ಪನೇ ನಾನು ಹುಣಸೆ ಎಲೆಯನ್ನು ಇಟ್ಕೊಂಡಿದ್ದೇನೆ, ಒಂದು ಅರ್ಧ ಹೋಳಿನಷ್ಟು ತೆಂಗಿನಕಾಯಿ ಚೂರುಗಳು, ಮತ್ತು ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಸ್ವಲ್ಪನೇ ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ. ನೀವು ಖಾರಕ್ಕೆ ಬೇಕಾದರೆ ಗುಂಟೂರು ಇದು ಬಳ್ಳಿ ಮೆಣಸಿನ್ಕಾಯಿ ನಾನು ಒಂದೆರಡು ಬಳ್ಳಿನೂ ಹಾಕ್ಕೊಂಡಿದ್ದೇನೆ, 3 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡಿದ್ದೇನೆ. ಇದು ನಮಗೆ ಸಾಕಾಗುತ್ತೆ. ಬೆಳ್ಳುಳ್ಳಿಯನ್ನು ನಾವು ಇದಕ್ಕೆ ಯೂಸ್ ಮಾಡೋಕ್ಕೆ ಬೇಕಾಗುತ್ತೆ. ಇಲ್ಲಿ ನಾನು ಬಾಣಲೆಯನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ ರೀ. ಈಗ ಇದಕ್ಕೇ ನೋಡಿರಿ, ನಾನು ಕಡಲೆಬೇಳೆ ಇಟ್ಕೊಂಡಿದ್ದೇವಲ್ಲ, ಕಡಲೆಬೇಳೆ ಹಾಕೋತಾ ಇದ್ದೇನೆ. ನಮ್ಮದು ಕಡಲೆಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನು ಆಗಬೇಕ್ರಿ. ಸ್ವಲ್ಪ ಲೈಟು ಗೋಲ್ಡನ್ ಬ್ರೌನ್ ಆದರೆ ಸಾಕು. ಇದು ಸ್ವಲ್ಪ ನಮಗೆ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ ರೀ. ಮೆಣಸಿನ್ಕಾಯಿ ಹಾಕೊಂಡು ಸ್ವಲ್ಪ ತಿರುಗಿಸೋಣ, ಯಾಕಂದರೆ ಇದು ಸ್ವಲ್ಪ ಇದ್ರ ಜೊತೆ ಜೊತೆಗೇ ಇದನ್ನು ಸ್ವಲ್ಪ ಬಿಸಿ ಆಗುತ್ತೆ. ಈಗ ನೀವು ನೋಡ್ಬೋದು, ನಮ್ಮದು ಕಡಲೆಬೇಳೆ ಸ್ವಲ್ಪನೇ ಘಮ ಬರ್ತಾಯಿದೆ, ಲೈಟಾಗಿ ಗೋಲ್ಡನ್ ಬ್ರೌನ್ ಆಗಿದೆ. ಈಗ ಈ ಟೈಮ್ನಲ್ಲೇ ನಾವು ಒಂದು ಸ್ವಲ್ಪನೇ ಜೀರಿಗೆಯನ್ನು ಹಾಕತ್ತಿದ್ದೀವಿ ರೀ. ಜೀರಿಗೆ ಹಾಕೊಂಡ್ರಪ್ಲೇ ಸ್ವಲ್ಪನೇ ಕರಿಬೇವು ಸೊಪ್ಪು, ಇದು ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ನಾವು ಇದನ್ನು ಬಾಡಿಸ್ಕೊಳ್ಳೋಣ. ಈಗ ಬಾಡಿಸ್ಕೊಂಡಾದಮೇಲೆ ಸ್ವಲ್ಪನೇ ನಾವು ಇಟ್ಕೊಂಡಿದ್ದೇವಲ್ಲ ರೀ ಹುಣಸೆ ಹಣ್ಣು ಮತ್ತು ತೆಂಗಿನಕಾಯಿ ಚೂರುಗಳನ್ನು ಹಾಕಿ ಇದು ಇದ್ರ ಜೊತೆಗೆ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ನಾವು ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ಚೂರನ್ನು ನೋಡಿರಿ, ಕಡಲೆಬೇಳೆ ಸೀದ್ ಹೋಗಬಾರ್ದು, ಹಾಗಾಗಿ ಇದನ್ನು ಸ್ವಲ್ಪ ಇದ್ರ ಜೊತೆ ಜೊತೆಗೇ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದ್ರದ್ದು ಪರಿಮಳ ನಮ್ಮದು ಚೆನ್ನಾಗಿ ಬರ್ತಾಯಿದೆ, ಕಡಲೆಬೇಳೆದು ಜೀರಿಗೆದು ನೋಡ್ಬೋದು. ಕರಿಬೇವು ಸೊಪ್ಪನ್ನು ಹಾಕಿದ್ದೇವಲ್ರಿ, ಒಂದು ನಿಮಿಷಗಳ ಕಾಲ ನೀವು ಈ ಥರ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ಇದು ಆಗಿದೆ, ಆಫ್ ಮಾಡ್ತಾ ಇದ್ದೇನೆ. ನೀವು ನೋಡ್ಬೋದು ರೀ, ನಾನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ನಾವು ನೀರನ್ನು ಸಹ ಹಾಕೋಣ. ಇದು ಹಾಕ್ಕೊಂಡು ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಗಟ್ಟಿನೇ ಇರಬೇಕು, ತುಂಬ ಲೂಸ್ ಬೇಡ. ನೀವು ನೋಡ್ಬೋದು ನಮ್ಮದು ಚಟ್ನಿ ರೆಡಿ ಆಗಿದೆ. ಇದು ಈ ಥರನೇ ಇಷ್ಟೇ ಗಟ್ಟಿಯಾಗಿರ್ಬೇಕ್ರಿ. ಇದು ಚಟ್ನಿ ತುಂಬ ಟೇಸ್ಟಾಗಿರುತ್ತೆ. ನಾವು ಇದ್ರದ್ದೆಲ್ಲ ನ್ಯೂಟ್ರಿಷನ್ದು ಮತ್ತು ಇದ್ರದ್ದು ಅಳತೆ ಎಲ್ಲ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ನೀವು ನೋಡ್ಕೋಬೋದು. ಪ್ರತಿಯೊಂದಕ್ಕೂ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀವಿ. ಇದು ಚಟ್ನಿ ಮಾತ್ರ ತುಂಬ ಟೇಸ್ಟಾಗಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಈಗ ಚಟ್ನಿ ನಮ್ಮದು ರೆಡಿ ಆಗಿದೆ. ನೀವೀಗ ನೋಡ್ಬೋದು, ನಾವು ಪಾತ್ರೆಯನ್ನು ಬಿಸಿಗೆ ಇಟ್ಕೊಂಡಿದ್ದೆ. ಈ ಪಾತ್ರೆಯಲ್ಲೇ ನಾವು ಮಾಡೋದ್ರಿ. ಇದು ಒಂಥರ ಡಿಫ್ರೆಂಟ್ ಆದಂಥ ಒಂದು ಬ್ರೇಕ್ಫಾಸ್ಟು. ಈಗ ನಾವು ಒಗ್ಗರಣೆಗೆ ಯಾವ ಥರ ಹಾಕ್ತೀವಿ ನೋಡಿರಿ, ಹಾಗೆ ಹಾಕಬೇಕು ನೋಡಿರಿ. 1.5 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೇನೆ ನಾನು. ಇದಕ್ಕೆ ಒಂಚೂರೇ ನೋಡಿರಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಇದು ಸಿಡಿತಾ ಇದ್ದಾಗೆ ನಾವು ಕರಿಬೇವು ಸೊಪ್ಪು ಹಾಕೋಣ. ಇದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳೋಣ್ರಿ. ಅಂದರೆ ನಾವು ಇದ್ರ ಮ್ಯಾಗೆ ಈಗ ದೋಸೆ ಹಾಕ್ತೀವಿ. ಈಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೆ ನೋಡಿರಿ. ಈಗ ನಾವು ಮಿಕ್ಸ್ ಮಾಡ್ಕೊಂಡಿದ್ದು ಹಾಕೋಣ. ತುಂಬ ಅಗಲ ಮಾಡೋದೇನು ಬೇಡ್ರಿ. ಈ ಥರ ಹಾಕಿಬಿಟ್ಟು ಈ ಥರನೇ ಇದು ಬಿಟ್ಕೋಬಾರ್ದು. ಈ ಥರನೇ ಹಾಕಿಬಿಟ್ರಿ ಒಂದು ಸ್ವಲ್ಪ ಮೀಡಿಯಮು ಸ್ಲೋ ಫ್ಲೇಮ್ನಲ್ಲಿಟ್ಟು ಬೇಯಿಸ್ಬೇಕಾಗತ್ತೆ. ಈಗ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷಗಳ ಕಾಲ ನಾವು ಬೇಯಿಸೋಣ. ಈಗ ನೋಡ್ಬೋದು ರೀ, ನಮ್ಮದು ಈಗ 2 ನಿಮಿಷ ಆಗಿದೆ. ನಮ್ಮದು ಕಲರು ಚೇಂಜ್ ಆಗಿದೆ ನೋಡ್ಬೋದು. ಇದನ್ನು ನಾವು ಈ ಥರನೇ ತೆಗೆದು ಹಾಕೊಳ್ಳೋಣ. ತಿರುಗಿಸ್ಬಿಟ್ಟು ಈ ಥರ ನಿಧಾನಕವಾಗಿ ನೋಡಿರಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ನೋಡಿರಿ ನಾವು ಹಾಕ್ದಂಥದ್ದು. ನೀವು ಬೇಕಿದ್ರೆ ಇದಕ್ಕೆ ಒಂಚೂರು ಬಿಳಿ ಎಳ್ಳದನ್ನು ಸೇರಿಸ್ಕೋಬೋದು, ಮತ್ತು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಇಷ್ಟು ಈ ಕಡೆ ನಾವು ತಿರುಗಿಸಿದ ಮ್ಯಾಗೆ 1 ನಿಮಿಷಗಳ ಕಾಲ ಮಾಡೋಣ, ಬಿಸಿ ಮಾಡೋಣ. ಇದನ್ನು ನೋಡೋಣ ರೀ, ನಮ್ಮದು ಟೈಮ್ ಆಗಿದೆ 1 ನಿಮಿಷಗಳ ಕಾಲ. ನೋಡ್ಬೋದು ತುಂಬ ಹಗುರವಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಮತ್ತು ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ನೋಡ್ಬೋದು ನಮ್ಮದು ಈ ಥರ ನಾನು ಇದನ್ನು ತೆಗೆದಿಟ್ಕೋತಾ ಇದ್ದೇನೆ. ನಾವು ಇನ್ನೊಂದನ್ನು ಇದೇ ಥರನೇ ಹಾಕೊಳ್ಳೋಣ ರೀ. ಅಂದರೆ ಈಗ ನಾವೊಂದು ಹಾಕಿದ್ದೇವೆ ನೋಡಿರಿ. ಈಗ ಇದನ್ನು ಈ ಥರನೇ ಸ್ವಲ್ಪ ನೋಡಿಬಿಟ್ಟು ಹಾಕೊಳ್ರಿ, ಯಾಕಂದರೆ ಅದು ಬಿಡೋ ಚಾನ್ಸ್ ಇರುತ್ತೆ. ಹಾಗಾಗಿ ನಿಮಗೆ ಟೈಮ್ ಇಲ್ಲ, ಇದು ಬೆಳಗ್ಗೆ ನೆನೆಸೋದು ರುಬ್ಬೋದು ಆಗಲ್ಲ ಅಂತಂದರೆ ರಾತ್ರಿನೇ ನೆನೆಸಿ ನೀವು ಬೆಳಗ್ಗೆ ಇದೇ ಥರನೇ ಒಂದು 20 ನಿಮಿಷಗಳ ಕಾಲ, 1 ಗಂಟೆ ನಿಮಗೆ ಟೈಮ್ ಇತ್ತು ಅಂದರೆ ಅಷ್ಟು ಮಾಡಿದ್ರೆ ಸಾಕು. ಇವಾಗ ನಮ್ದು ಹಾಕೋದಾಗಿದೆ. ಈಗ ಮುಚ್ಚಳ ಮುಚ್ಚಿ ಮತ್ತೆ 2 ನಿಮಿಷ ಬೇಯಿಸ್ತೀನಿ. ಈಗ ನಮ್ಮದು 2 ನಿಮಿಷ ಆಗಿದೆ, ನೋಡೋಣ. ನೋಡಿರಿ ನಮ್ಮದು ಕಲರು ಚೇಂಜ್ ಆಗಿದೆ. ಇವಾಗ ನಾವು ಇದನ್ನು ಮೊದಲೆಲ್ಲ ಹಾಕಿದ್ದೇವೆ ನೋಡಿರಿ, ಅದೇ ಥರನೇ ಇದನ್ನು ಇವಾಗ ಈ ಥರನೇ ನಿಧಾನಕ್ಕೆ ಮಡಚೋದು ಹಾಕಿದ್ರೆ ಸಾಕು. ಇದು ಯಾಕಂದರೆ ಒಳಗಡೆ ಬೇಳೆದು ಮತ್ತು ಅಕ್ಕಿದೆಲ್ಲ ಇರ್ತದಲ್ರಿ, ಇದು ಚೆನ್ನಾಗಿ ಬೇಯಬೇಕಂತ ಸಂಬಂಧಾಗಿ ನಾವು ಈ ಥರ ಒಳಗೆ ಹಸಿ ಉಳ್ಕೋಬಾರ್ದು ನೋಡ್ರಿ. ಹಾಗಾಗಿ ಇದನ್ನು ಮುಚ್ಚಿ ಈಗ 1 ನಿಮಿಷಗಳ ಕಾಲ ಬೇಯಿಸ್ತೀನಿ. ಈಗ ನೋಡ್ಬೋದು ನಮ್ಮದು ಇದು ರೆಡಿ ಆಗಿದೆ. ನಾವು ಇದನ್ನು ತಿಕ್ಕೋತಾ ಇದ್ದೀವಿ ರೀ. ತುಂಬ ಕ್ರಿಸ್ಪಿಯಾಗಿಯೂ ಇರುತ್ತೆ, ಚೆನ್ನಾಗಿ ತಿನ್ನೋದಕ್ಕೂ ತುಂಬ ಟೇಸ್ಟಾಗಿರುತ್ತೆ ರೀ.
ಈಗ ನೋಡ್ಬೋದು ನಮ್ಮದು ಇದು ರೆಡಿ ಆಗಿದೆ ರೀ. ತುಂಬ ಚೆನ್ನಾಗಿರುತ್ತೆ ಇದ್ರದ್ದು ಚಟ್ನಿದು ಕಾಂಬಿನೇಷನ್ದು. ಇದು ಚಟ್ನಿ ನೀವು ದೋಸೆಗೂ ಮಾಡ್ಕೋಬೋದು, ಇಡ್ಲಿಗೂ ಮಾಡ್ಕೋಬೋದು, ಚಪಾತಿಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ನಮ್ಮದು ಇದೊಂದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನಾನು ಮಾಡಿದ್ದು ನೋಡಿರಿ. ನೋಡಿರಿ, ಇದು ಒಳಗಡೆ ಎಲ್ಲ ಬೆಂದಿದೆ, ಹಸಿ ಏನೂ ಇಲ್ಲ. ನೋಡ್ಬೋದು ನೀವು ನೋಡಿರಿ, ಈ ಥರನೇ ನಮ್ಮದು ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ತುಂಬ ಬಿಸಿ ಇದೆ, ಆದ್ರೂ ಇದು ಒಳಗಡೆ ಬೆಂದಿರುತ್ತೆ. ನಾವು ಸ್ವಲ್ಪ ಸೋಡಾ ಹಾಕಿದ್ರೆ ಒಳ್ಳೆಯದು, ಒಳಗೆ ಹಸಿ ಇರೋದಿಲ್ಲ ರೀ. ನೋಡ್ಬೋದು ಇಲ್ಲಿ ನಮ್ಮ ಕೈಗೆ ಏನು ತಾಗ್ತಾಯಿಲ್ಲ, ಚೆನ್ನಾಗಿ ನೀಟಾಗಿ ಬೆಂದಿದೆ. ನೀವು ಮನೆಯಲ್ಲಿದೆ ಒಂದು ಸರ್ತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದ.